ಗೊತ್ತಿತ್ತೆ ಗೊತ್ತಿತ್ತೆ ನೂಪ ನೂಪ.
ಏನು ಲಾಯರ್ ಮೇಡಮ್ನು ಅವ್ರ ಅಮ್ಮನು ಇಬ್ರು ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರಿ?
ಅರ್ಶಿನ ಕುಂಕುಮ ಕೊಡಕ್ಕೆ ಅಜ್ಜಿ, ಇನ್ನೇನು ಗೌರಿ ಹಬ್ಬ ನಾಳೆ ತಾನೇ, ಅದಕ್ಕೆ ಬಂದ್ರಿ.
ಹೌದೇನು? ಸರಿ ಸರಿ, ಕೊಡ್ರಮ್ಮ. ಇದೇನು ಇಬ್ಬರು?
ಒಂದು ನೂಪಕ, ಒಂದು ತಂದ್ಯಕ.
ಅಯ್ಯೋ, ಎಂಥ ಮನ್ಸೆ ನಿಂದು ಸರಸ್ವತಿ. ಹಾಂ, ಈ ಎಂಥ ಮನ್ಸೆ, ಮಗು ಅಂತ ಮನ್ಸಲ್ಲೇ ನಿನ್ನ ಮನ್ಸು. ಯಾರನ್ನೂ ದ್ವೇಷ ಮಾಡಲ್ಲ, ಒಂದು ಮಾತು ಬೈಯಲ್ಲ. ಹಾಂ.
ಅಯ್ಯೋ ಅಜ್ಜಿ, ಬೈಯಲ್ಲ ನಮ್ಮಮ್ಮನ. ಒಂದ್ ದಿವಸ ನಮ್ಮ ಮನೆಗೆ ಬಂದಿದ್ದು ನೋಡು, ಆಮೇಲೆ ಗೊತ್ತಾಗೈತೆ ನಿಂಕ.
ಹೌದಾ? ಯಾರನ್ನೇ ಬೈತಾಳೆ?
ನಮ್ಮ ಪಪ್ಪನ. ನಮ್ಮ ಪಪ್ಪ ಏನು ಸುಮ್ಮನೆ ಕದ್ಲಂಗಿಲ್ಲ. ಹ್ಞೂ, ಜಾಸ್ತಿ ಬಿಸಾಕೋದೆ.
ಅಯ್ಯೋ, ಮನೆಗೆ ಹೆಂಗೆ ಹಂಗಿರ್ಬೇಕಮ್ಮ, ಹಂಗೆ ಇರ್ಬೇಕಿಲ್ಲ ಅಂದ್ರೆ ಸಂಸಾರ ಮಾಡೋದು ಕಷ್ಟ ಇವಾಗಿನ ಕಾಲದಾಗೆ. ಹಾಂ, ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಬರ್ತದೆ. ಇರ್ಲಿ ಇರ್ಲಿ. ರೂಪಾ, ಸಂಧ್ಯಾ, ಬರಮ್ಮ ಇಲ್ಲಿ.
ಸರಸ್ವತಿ, ನೂಪ ಅಚ್ಚ ಕುಂಕುಮ ಕೊರಕ ಬಂದಿ ತಂದೆ ಇಲ್ಲ.
ಸರಸ್ವತಕ್ಕ, ಕಾರುಣ್ಯ ಅತ್ತೆ, ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಇಬ್ಬರಿಗೂ. Thank you.
ಕುತಲ್ರಮ್ಮ, ಇನ್ನ ತತ್ತ ಆಯ್ತ ನಂಕ. ನೀವೇನೇನ್ ಬಂದು ಮಾಕೋತೀರ ನಂಕ? ಇವ್ರು ನೋಡೋಣ, ಅದೇನೋ ಪೊಯ್ಳು ಪೊಯ್ಳು ಅಂತ ಬಕಂಗ್ ಕೂತಂತಲ್ಲ ದಿನಾನು.
ಅಲ್ಲ, ಇವಾಗ ಏನಕ್ಕೆ ಅವಳನ್ನ ಕೆಲ್ಸಕ್ಕೆ ಕಳಿಸ್ತಾ ಇರೋದು?
ಅಯ್ಯೋ ದೊಡ್ಡತಿ, ಅವಳ ದನ ಮನೆಗ ಇದ್ದವಳಂದ್ರೆ ನನ್ನ ದನ್ನ ಆಗಂದು ಬರ್ತಾನೆ, ಈಗಂದು ಬರ್ತಾನೆ. ಹ್ಞೂ, ಇದೇ ಕತೆ. ಅದಕ್ಕೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ರೆ ಆಯಪ್ಪನ್ಗೂ ನೆಮ್ಮದಿ, ನಮ್ದು ನೆಮ್ಮದಿ. ಇಲ್ಲ ಅಂತಂದ್ರೆ ದಿನಕ್ಕೆ ಒಬ್ಬೊಬ್ರು ಗಂಡನ ಕಲ್ಸಿ ನನ್ನ ಮಗಳ್ ನೋಡಿ, ನನ್ನ ಮಗಳ್ ನೋಡಿ ಅಂತ ಇರಿತಾನೆ. ನನ್ನ ಆತ ಏನೋ ನಾಮುಕ ಕೊತ್ತು ಮದುವೆ ಮಾರಕು ಅಂತ. ನಾವು ಎಲ್ಕ ಹೋಗೋನಲ್ಲಮ್ಮ, ಅವ್ನ್ ಬಡ ಹೊಡ್ಕೊ, ಅವಳು ಕೆತ್ತಕೋಲಿ. ಹ್ಞೂ.
ಹ್ಞೂ, ಬುದ್ಧಿ ನಿಂಗೆ ಯಾರ ಬುದ್ಧಿ ಇಲ್ಲ ಅಂತ ಹೇಳಿದ್ವ? ನಿನಗಿರೋ ಬುದ್ಧಿ ಯಾರ್ಕನ ಅದ? ಹಾಂ, ಯಾರ್ಕನ ಅದ ಹೇಳು. ಎಷ್ಟು ಬುದ್ಧಿ ಅದ ನೋಡು ನಿಂಕ. ಹಾಂ, ಅದು ಸರಿ ಬಿಡು, ಮನೆಗಿದ್ರೆ ತಾನೇ ಅಯ್ಯೋ ನನ್ನ ಮಗಳಿಗೆ ಮದುವೆ ಮಾಡ್ಬೇಕಪ್ಪ ಅಂತ ಅವನಿಗೂ ಯೋಚನೆ ಬರೋದ. ಅವ್ನು ರಾಮು ಬರ್ತಾನೆ ಹೇಳು, ಆಗೋಯ್ತಲ್ಲ. ಇನ್ನೇನು ಇನ್ನೊಂದು ವರ್ಷ ಇರಬೇಕಲ್ಲ ಕಾರುಣ್ಯ?
ಹ್ಞೂ ಅಜ್ಜಿ, ಇನ್ನೊಂದು ವರ್ಷ ಐತೆ.
ಅವನೇನು ಬಿಡಮ್ಮ, ರಾಜ್ಕುಮಾರ್ನು ರಾಜ್ಕುಮಾರ್ನು ತಾತನ ಮುದ್ದಿನ ಮೊಮ್ಮಗನು. ಹಾಂ, ಅದೃಷ್ಟ ಅದೃಷ್ಟ ಬಂದ್ಬಿಡ್ತಾವ ತಾತನ್ಕ. ಅವನು ಹುಟ್ಟಿದ್ದೆ ಅವನ ಗಾನ ಎಲ್ಲ ಮುಗಿಸ್ಬಿಟ್ಟು ಬಂದ್ಬಿಟ್ರೆ ನಿಮ್ಮ ತಾತನಿಗೆ ರೆಕ್ಕೆಗಳು ಬಂದ್ಬಿಡ್ತಾವಮ್ಮ ಕಾರುಣ್ಯ. ಆರ್ಕೊಂಡು ಆರಾಮ್ಗ ಇದು ಬಿಡ್ತಾನೆ, ಯಾವುದು ತಂಟೆ ಬೇಡ ಅಂತ.
ಇನ್ನೇನ್ ಗೌಡ್ತಿತ್ತಿ, ಅದು ಇದು ಅದು ಇದು ಅಂತ ನಮ್ಮ ಲಪ್ಪನ ಕೈ ಹೋಯ್ತನಾಗ ಏನ್ ಗೌಡ್ತಿತ್ತಿ?
ಇನ್ನೇನು ಮುಗೀತ್ ಬಿಡಮ್ಮ. ಇವಾಗ ಚೈತನ್ಯಕ್ಕೆ ಹೆಂಗೂ ಮದುವೆ ಸೆಟ್ ಆಯ್ತಾ, ಇನ್ನು ಸ್ನೇಹ ಒಬ್ಳಿರ್ತಾಳ, ಆ ಮಗುಕ್ಕೆ ಒಂದು ಮದುವೆ ಆಗ್ಬಿಟ್ರೆ ಇನ್ಯಾವುದೇ ತಂಟೆ ಇಲ್ಲ.
ನೂಪ ಇವಾಗ ಎತ್ತು ತಿಂದಿಲ್ಲ?
4 ತಿಂಗಳು ಸರಸ್ವತಿ.
ಇತುಳ್ಕ ಹೋಗರ ನೂಪ, ಆಡಾಮಾಗಿ ಮನೆಗೆ ಇಡು.
ಏ, ನಾನು ಅಲ್ಲಿ ಏನು ಮಾಡ್ತೀನಿ? ಹೋಗೋದು, ಚೇರ್ ಮೇಲೆ ಕುತ್ಕೊಳ್ಳೋದು, ಪಾಠ ಮಾಡೋದು, ಬರೋದು ಅಷ್ಟೇ ಅಲ್ಲ. ಏನು ಕಷ್ಟವಾದ ಕೆಲಸ ಏನಲ್ಲ.
ಹ್ಞೂ, ತೂತ ಬಾಮ್ಮ ತಂದ್ಯಾ, ಬಾಮ್ಮ ತೂತ ಬಾ.
ಅಲ್ಲಕ್ಕ, ನನಗೇನು ಕಕ್ಕ ತರಕ್ ಹೋಗಿದ್ವಾ?
ಇಲ್ಲಿ ಇಲ್ಲಿ, ನೀನು ನಮ್ಮನೆ ಮೊದಲೇ. ಹ್ಞೂ.
ಸರಸ್ವತಿ, ಎಲ್ಲಿ ಇದು ಸೀರೆ? ಇವಾಗ ಟ್ರೆಂಡಿಂಗ್ ಸೀರೆ ಚೆನ್ನಾಗದೆ ಇದು. ಇನ್ಸ್ಟಾಗ್ರಾಮಾಗೆಲ್ಲ ನೋಡಿದ್ನಿ ನಾನು.
ಹ್ಞೂ ಅತ್ತೆ, ಇನ್ಸ್ಟಾಗ್ರಾಮಲ್ಲೇ ನಾನು ಆರ್ಡರ್ ಮಾಡಿ ತರಿಸಿದ್ದು. ಎರಡು ಕಲರ್ ತರಿಸ್ದೆ.
ಯಾವ ಪೇಜಿಂದ ತರಿಸಿದ್ದು? ಯಾವ ಪೇಜೋ ನನಗೆ ಗೊತ್ತಿಲ್ಲ ಅತ್ತೆ. ಚೆನ್ನಾಗವೆ ಸರಸ್ವತಿ ಸೀರೆಗಳು?
ತಣವ ತಂದೆ ತಣ ಆಯ್ತಮ್ಮ, ತಡನೆ ತೋಡ್ಬಮ್ಮ.
ಎಷ್ಟು ಮೋಸ ನೋಡ ನಿನ್ನ ಹತ್ರ. ಹಾಂ, ಅವರಿಬ್ರಿಗೆ ಮಾತ್ರ ಅರ್ಶಿನ ಕೊಟ್ಟೆ, ನನಗೆ ಯಾಕೆ ಕೊಟ್ಟಿಲ್ಲ ನೀನು? ಯಾಕೆ ಕೊಟ್ಟಿಲ್ಲ ನೀನು?
ದೊಡ್ಡತೆ ತೈತಣ ಮದ್ವೆಕ, ಕಾರುಣ್ಯ ಮದ್ವೆಕ ಎಲ್ಲ ತೀರಗ್ಲು ನಿಂಕ ಬರ್ತಾವಲ್ಲಮ್ಮ, ನೇತ್ ಮೇ ತೀರಗ್ಲು. ಹ್ಞೂ, ನಾನು ಒಂದು ತತೋಬಿತೀನಿ ಕಲ್ಲೆ ಹಿಡಿದು.
ಅಯ್ಯೋ, ಎಲ್ಲಿ ಬೇಡ ಹೋಗಮ್ಮ, ಇರೋ ಸೀರೆಗಳು ಉಟ್ಕೊಂಡ್ರೆ ಸಾಕು ಸಾಕು. ನಾನು ಹಂಗೆ ಹೇಳಿದ್ದು. ಸೀರೆ ಚೆನ್ನಾಗೈತೆ ಸರಸ್ವತಕ್ಕ, ಕಾಸು ಏನಕ್ಕಕ್ಕ ಕೊಟ್ಟಿದ್ದು?
ಇಲ್ಲಿ ಇಲ್ಲಿ ಪಡ ಇಲ್ಲ, ಪಡ ಇಲ್ಲ. ಹ್ಞೂ, ಕಾತು ಕೊರೆಕಂತೆ ತ್ಯಾತಡ. ಹ್ಞೂ, ಇಬ್ರು ಹಬ್ಬಕ್ಕೆ ಬನ್ನಿರಮ್ಮ ನಮ್ಮ ಮನೆಕ.
ಹ್ಞೂ ಆಯ್ತು ಹೇಳಕ್ಕ, ಬೇಗ ಬೇಗ ಇಲ್ಲಿ ಮುಗಿಸ್ಬಿಟ್ಟು ಅಲ್ಲಿಗೆ ಬರ್ತೀರಿ.
ಗೌರಿ, ಗೌರಿ.
ಏನು?
ಅಲ್ಲೆಲ್ಲ ಕ್ಲೀನ್ ಮಾಡಿದಿರಿ, ಸಾಸ್ಬೇಕು ನೀನು. ಸಾಸ್ಬಿಟ್ಟು ರಂಗೋಲಿ ಹಾಕ್ಕೊಡ್ಬೇಕು. ಓ, ಏನ್ ಸಮಾಚಾರ? ನಮ್ಮ ಹುಡುಗಿ ಬಂದ್ಬಿಟ್ಟವಳೆ. ನೋರಮ್ಮ ನಿನ್ ಮದುನ ನೋರು, ನೀನ ಇವಾಗ ನೋರು. ಏ ಲೇ, ನನ್ನ ಮದಲ್ ನೋರಕ್ಕ, ನೀನು ತಲೆ ಎತ್ತಿ ನೋಡ್ತಾ ಇದೀಯ. ನಿಂತು ಬೇಟೇನಾ? ನಿಂತು ಬೇಟೇನಾ ನನ್ನ ಮದಳು? ಏ, ಇನ್ನೊಂಚೂರು ಬೆಳಿಬೇಕಾ ಅಷ್ಟೇ. ಇದೇನಿದು ಕಾಸುಗಳು ಸೀರೆಗಳು ಎಲ್ಲ ತಂದಿದ್ದೀರಿ? ಹಾ, ಇದೇನು ಇಷ್ಟು ಕಾಸು ಸೀರೆ? ಏ, ನಾನಕ್ಕೆ ತತ್ತಿರೋದು ಹದ್ನಾರು ತುಂತುಮ. ಅಲ್ಲ, ಗಣೇಶ್ ನಿಂತಾ ಇದ್ದೀನಿ, ಕಾಸು ಕೊಡು ಅತ್ತೆ ಅಂತ ನಾನು ಹೋದ್ರೆ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇವ್ರಿಬ್ರಿಗೂ ಹಣ್ಣುಗಳು, ತೆಂಗಿನಕಾಯಿಗಳು, ಸೀರೆಗಳು, ಕಾಸುಗಳು ಎಲ್ಲಿಂದ ಹೋದ್ವಮ್ಮ? ಚಪಾತಿ ಅತ್ತೆ ಎಲ್ಲಿಂದ ಬಂದು ಹೇಳ? ನಿಂತೇಣ ದನ ತಿಂತದಕ್ಕ ಕಾತು ಕೊರೆಕು. ಕಾತು ಕೊತ್ತಿತಿ ಒಂದಿನ ನಮ್ದು ಪೂಜೆ ಐತದೆ, ಸರಿನಾ? ಆಯ್ತಾಯ್ತು, ಇರ್ಲಿ, ಆಮೇಲೆ ವಿಚಾರಿಸ್ಕೊಂತೀನಿ. ಗೌರಿ, ಅಲ್ಲೊಂಚೂರು ಸಾಸ್ ಕೊಡ್ ಬಾ ಗೌರಿ.
ಹ್ಞೂ ಬರ್ತೀನಿ ನಡಪ್ಪ, ಸಾಸ್ಕೊಡ್ತೀನಿ ನಡಿ.
ಕಾರುಣ್ಯ, ಒಂದೊಳ್ಳೆ ರಂಗೋಲಿ ಹಾಕೊಡ್ ಬಾ.
ಬರ್ತೀನಿ ನಡಿ, ಹಾಕೊಡ್ತೀನಿ. ಸಂಭ್ರಮ ಸಂಭ್ರಮ, ಸ್ಕೂಲ್ಗೆ ಹೋಗೋದು ಬಿಟ್ಬಿಟ್ಟು ಸಂಭ್ರಮ ಮಾಡ್ತಾವನೆ. ವರ್ಷಕ್ಕೊಂದ್ಸರಿ ಅಲ್ಲ ಅಜ್ಜಿ, <laughs> ಏನೋ ಮಕ್ಳಿಗೆ ಅದೊಂದು ಖುಷಿ. ಯಾರನ್ನೂ ಬಿಟ್ಟಿಲ್ಲಮ್ಮ, ಎಲ್ಲರ ಹತ್ರ ಕಾಸು ವಸೂಲು ಹಾಕವನೆ. ಎಲ್ಲ ಒಂದು 7-8 ಸಾವಿರ ಆಗೋದು. 7-8 ಸಾವಿರದಾಗ ಗಣೇಶನ್ ಬರ್ತದಾ? ಹಾಂ, ಅದಕ್ಕೆ ಅವ್ರ ತಾತನು ನಾನೇ ಒಂದು ದೊಡ್ಡ ಗಣೇಶನ್ ತಕ್ಕೊಡ್ತೀನಿ, ಇನ್ನು ಅವನು ಮುನ್ಸ್ಕ ಬೇಜಾರು ಮಾಡ್ಕೊಂತಾನೆ ಅಂತನ್ನು. ನಾಳೆ ಏನೇನೋ ಓದ್ತಾರೆ ನಾವು ಗಣೇಶನ್ ತಕೊಂಬರಕ್ಕ.
ಓ, ತಾತ ಮಲ್ಲಿ, ತಾತ ಮಲ್ಲಿ ತಡಿ ದೌತಿತ್ತಿ, ನಾವು ಓದ್ತೀನಿ.
ಕೂತ್ಕೊಳ್ಳೆ, ಕಾಪಿ ತಿನ್ ಕುಡ್ದ್ಬಿಟ್ಟು ಹೋಗ್ಯಾ?
ಬೇಡ ತಿತ್ತೆ, ನನ್ ತೆತ್ತದೆ ಹೋಗ್ಬೇಕು ನಾನು.
ಹ್ಞೂ ಅದು ಸರಮ್ಮ, ಆಯಿತು. ಸೀರೆ ಚೆನ್ನಾಗವೆ. ನಮ್ಮ ಸರಸ್ವತಿ ಗುಣನೇ ಗುಣ, ಅದಕ್ಕೆ ಆ ಭಗವಂತನ ಅವಳು ಹಂಗೆ ಇಕ್ಕೋನೆ. ಅವಳು ಮುಂಚೆ ಹೆಂಗದು ಅವಳು ಹಂಗೆ ಅವಳೆ. ಚೆನ್ನಾಗವತ್ತೆ ಸೀರೆಗಳು, ಮೆತ್ತಗವೆ ನೋಡ, ನೋಡಿದ್ರೇನೆ ತಿಳಿತದೆ. ಹ್ಞೂ ಸರಮ್ಮ, ಎತ್ತಿಕ್ಬಿಟ್ಟು ಏನು ಕೆಲಸ ನೋಡೋಗ್ರಮ್ಮ. ಇನ್ನು ನಾಳೆ ಒಂದು ದಿವಸ, ನಾಳೆ ಗೌರಮ್ಮನ ಬೇರೆ ಕೂರಿಸ್ಬೇಕು, ನಾಳ್ದು ಗಣೇಶಪ್ಪನ. ಹ್ಞೂ ಸರಿ ಅತ್ತೆ.
ದಾನು ಎಲ್ಲಿ ಓದ್ತೈತಾನೆ? ಅಂಗಡಿಯಲ್ಲಿ ದಾನು ಬಲ್ಲಿ ನಾನು ಮನೆ ಓದ್ತೆ. ಅಂಗಡಿಯ ಮನೆ.
ಏ ಪುಟ್ಟ, ಬಲ್ಲಿ.
ನೀನ ಆಡಲೆ ಏ ನೀನ?
ನಾನು ನಿನ್ನ ಫ್ರೆಂಡು.
ಬಂದ ನೀನ?
ಹ್ಞೂ, ಏನು ಬೇಕು ನಿಂಗೆ ತಿಂಡಿ?
ತಿನ್ನಿನ ಬೇಡ.
ನಾನು ಅಂಗಡಿ
ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಂಗಾರಿ ಮನೆ ಹತ್ರ ಬಾ.
ಕಗ ನೀನ?
ಹ್ಞೂ, ಕರ್ಕೊಂಡು ಹೋಗ್ತೀನಿ ಬಾ. ನಿಂಗೆ ದೊಡ್ಡದು ಚಾಕ್ಲೇಟ್ ತಕ್ಕೊಳ್ಳ?
ಉತ್ತತ ನಂಕ.
ನೀನು ನಾನು ಹೇಳಿದ ಕೆಲಸ ಮಾಡ್ತೀಯಾ?
ಮತ್ತೆ ನಾನ.
ಚೈತನ್ಯ ಅಕ್ಕ ಅವಳಲ್ಲ, ಚೈತನ್ಯ ಅಕ್ಕ ಅವಳನ್ನ ಮನೆಯಿಂದ ಈಚೆ ಕರ್ಕೊಂಬತ್ತೀಯಾ?
ಅಕ್ಕ.
ಕರ್ಕೊಂಬರ್ಬೇಕು ನೀನು ಈಚೆಗೆ ಮನೆಯಿಂದ.
ಅಕ್ಕ ಕಗ ಮತ್ತೆ.
ನಿನಗೊಂದು ಚಾಕ್ಲೇಟು, ಚೈತನ್ಯ ಅಕ್ಕಗೊಂದು ಚಾಕ್ಲೇಟು, ಆಯ್ತಾ? ಆ?
ಕಗ ಮತ್ತೆ ನಾನ.
ಹ್ಞೂ ಬಾ, ನಿನಗೆ ಎರಡು ಚಾಕ್ಲೇಟ್ ಕೊಡ್ತೀನಿ ಆಯ್ತಾ? ಒಂದು ಕೊಡಲ್ಲ, ಎರಡು ಚಾಕ್ಲೇಟ್ ಕೊಡ್ತೀನಿ. ಚೈತನ್ಯಕ್ಕನ ಮನೆಯಿಂದ ಈಚೆ ಕರ್ಕೊಂಬತ್ತೀಯಾ?
ಕಗ ಮತ್ತೆ ನಾನು. ಅಲ್ಲು ಅಕ್ಕ ತನ್ನಿನ. ಆಯ್ ಪಾಪ.
ಹ್ಞೂ, ಲಾಲಿಪಪ್ಪು ಎರಡು, ಚಾಕ್ಲೇಟ್ ಎರಡು, ದೊಡ್ಡ ದೊಡ್ಡದು ಆಯ್ತಾ? ಬಾ, ಇವಾಗ ನಿನ್ನ ಬಂಗಾರಿ ಮನೆ ಕರ್ಕೊಂಡು ಹೋಗ್ತೀನಿ. ಚೈತನ್ಯನ ಈಚೆ ಕಡೆ ಕರ್ಕೊಂಬರ್ಬೇಕು ನೀನು.
ಆತು, ನಾನು ಕಗ ಮತ್ತೆ.
ಏ ಚಿನ್ನು, ಚಿನ್ನು, ಎದ್ಬಿಟ್ಟಿದ್ಯಾ? ಬಾ ಬಾ, ಹೋಗೋಣ ಬಾ, ಅನ್ನ ತಿನ್ನಿಸ್ತೀನಿ ಬಾ ನಿಂಗೆ.
ಬರ ಅಣ್ಣ, ಅಂಗಡಿ ಮನೆ ನಾನು ಹೋತೆ. ಅಣ್ಣ ಕಗ ನನ್ನ.
ಹಣ್ಣು ಯಾರ ಹಣ್ಣು?
ಅಣ್ಣ ಅಣ್ಣ ಅಲ್ಲ ಅಣ್ಣ.
ಯಾರು ಹಣ್ಣು? ಯಾರು ಇಲ್ಲಪ್ಪ ಈ ಮನೆಗೆ.
ಅಣ್ಣ ಅಣ್ಣ, ನಾನು ಬಂಗಾರ ಮನೆ ಹೋತೆ.
ಏ ಚಿನ್ನು, ನೋಡು ಕರಿತಾವ್ರು ನೋಡು, ಶಾನ್ ಬೋಗ್ರು. ನೀನು ಶಾನ್ ಬೋಗ್ರು ಮನೆಗೆ ಬಂದಿರೋನಲ್ಲ? ಹಾ, ಬಂಗಾರಮ್ಮನ್ ಬಂಗಾರಮ್ಮನ್ ಮೊಮ್ಮಗನ್ ತಾನೇ ನೀನು? ಯಾರದು? ನಾನಮ್ಮ, ನಾನು. ಅಯ್ಯೋ, ಶಾನ್ ಬೋಗ್ರು ಹುಡುಕ್ತಾವ್ರಮ್ಮ ಮಗುನ, ಕರ್ಕೊಂಡೋಗಿ ಬಿಡೋಗಮ್ಮ. ಅಯ್ಯೋ ಪಾಪ, ಆ ಶಾನ್ ಬೋಗ್ರ ತಂಗಿ ಬಂಗಾರಮ್ಮನವಳಲ್ಲ, ಅವ್ರ ಮೊಮ್ಮಗ ನೀನು? ಅಲ್ಲ, ಅದು ಯಾರದು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು? ಮುಂದಕ್ಕೆ ಬರ್ರಿ. ಯಾರ?
ಅಣ್ಣ ಅಣ್ಣ.
ಯಾರಣ್ಣ?
ಅಣ್ಣ ಅಣ್ಣ.
ಕರ್ಕೊಂಡೋಗಿ ಬಿಡೋಗಮ್ಮ, ಜಾಗ್ವಾರ್ ಜಲ್ಜಮ್ಮ, ಕರ್ಕೊಂಡೋಗಿ ಬಿಡೋಗ ಅವ್ರ ಮಗುನ ಅವ್ರ ಮನೆ ಹತ್ರ. ತಿರ್ಗಿ ಎಲ್ಲ ಕಳ್ದೋಗೋಣಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಮೇಲೆ ನಿನ್ನೆ ಇಟ್ಕೊಂಡೋಗೋದು ಪೊಲೀಸರು. ಅದ್ಯಾರೋ ಮುಂದಕ್ಕೆ ಬಂದಾನ ಮಾತಾಡ್ಬೋದಲ್ಲ? ಹಾ, ಯಾರು? ಯಾವ್ದು ಇದು ಹೊಸ ಧ್ವನಿ?
ನಾನು ಹೋತೆ ಮನೆ ಮನೆ ಹೋತೆ ನಾನು.
ನೀನು ಶಾನ್ ಬೋಗ್ರ ಮನೆಗೆ ಬಂದಿರೋನಾ? ಬಂಗಾರಮ್ಮನ ಮೊಮ್ಮಗನ ನೀನು?
ಅಂಗಡಿ ಅಂಗಡಿ.
ಹೌದಾ, ಮುಂಚೆನೇ ಹೇಳ್ಕೊಡ್ದಾ? ಯಾರು ಇಲ್ಲ ಇಲ್ಲಿ? ಹಾ, ಯಾರು ಮಾತಾಡಿದ್ದು? ಯಾರು ಇಲ್ಲ. ಇದ್ಯಾವುದು ಹೊಸ ಧ್ವನಿ? ನಾನು ಇವತ್ತು ಕೇಳ್ತಾ ಇರೋದು. ಕೈಗೆ ಬಂದಿತ್ತು, ಬಾಯಿಗೆ ಬಂದಿಲ್ಲ. ಹ್ಞೂ, ಶಾನ್ ಬಾಗ್ರ ಮನೆಯವನಂತೆ. ಯಾಕೆ ಬೇಕಪ್ಪ ಅವ್ರ ಸವಾಸ, ಬೆಂಕಿ ಜೊತೆಗೆ ಸರ್ಸ ಅನ್ನಂಗೆ. ಬಿಟ್ಬಿಟ್ಟು ಬರ್ತೀನಿ, ಇರು ಇರು, ಗ್ಯಾಸ್ ಆಫ್ ಮಾಡಿ ಬರ್ತೀನಿ, ಇಲ್ಲ ಇರು. ಲೇ, ನೀನು ಒಬ್ಬನೇ ಹೋಗ್ಬೇಡ, ದಾರಿಗಿರಿ ತಪ್ಪುಟಯಾ. ಚಿನ್ನಿ, ಏಯ್, ಚೈತನ್ಯ ಈಚೆ ಕರ್ಕೊಂಬತ್ತೀಯಾ? ಹಾಂ, ನಾನು ನಿಂಗೆ ಎರಡು ಚಾಕ್ಲೇಟು ಎರಡು ಲಾಲಿಪಾಪ್ ಕೊಡ್ತೀನಿ.
ಬಾಬಾ ಬಾ ಅಣ್ಣ ಬಾಬಾ అని ಕಾಕ ಮಚ್ಚೆ ಅದಕ್ಕೆ ಕೊರ ನಂಗೆ ಆಳೆ ಪಪ್ಪು ಕೊರ.
ಕೊಡ್ತೀನಿ, ಚೈತನ್ಯನ ಈಚೆ ಕರ್ಕೊಂಬ. ಹಾಂ, ಅಣ್ಣ ಕರಿತಾವನೆ ಅಂತ ಹೇಳ್ಬಿಟ್ಟು ಈಚೆ ಕರ್ಕೊಂಬ.
ಕಾಕ ಮತ್ತೆ ನಾನು.
ಲೇ, ಬಾರ ಹೋಗೋಣ, ಬಾರಪ್ಪ, ಸಮಯ ಬಿಡ್ತೀನಿ ಬಾ.
ನರಿ ನರಿ.
ಹಾಂ, ಬಾ ಬಾ.
ಮುಂದುವರಿಯುವುದು.